ಅಹಮದಾಬಾದ್ ವಿಮಾನ ದುರಂತದ ಕುರಿತು ತನಿಖೆ ನಡೀತಿದೆ. ಇದರ ನಡುವೆ ರಾಮದೇವ್ ಕೂಡ ಯೋಗ ಮಾಡ್ಕೊಂಡಿರೋದನ್ನ ಬಿಟ್ಟು ಹೊಸ ತರ್ಕವನ್ನ ಶುರು ಮಾಡಿದ್ರು. ಈ ಅಪಘಾತ ಭಯೋತ್ಪಾದಕ ಘಟನೆ ಆಗಿರಬಹುದು ಎಂದ ಅವರು ಟರ್ಕಿ ದೇಶದ ಸಂಪರ್ಕದ ಬಗ್ಗೆ ಅನುಮಾನಿಸಿದ್ರು.
इस विमान हादसे के पीछे इस बात की भी दृष्टि होनी चाहिए कि मुझे ऐसा पता लगा है कि यूक्रेन की कोई एक एजेंसी जो ये मेंटेनेंस का काम करती है, सर्विस का काम करती है, तो कहीं, सॉरी माफ़ करना, ये तुर्की है, मुझे हाँ, ये एविएशन सेक्टर के ऊपर भारत को और नज़र रखनी पड़ेगी।
ಆದರೆ ಇದೆಲ್ಲದರ ನಡುವೆ ಮಾಜಿ ನಾಗರಿಕ ವಿಮಾನಯಾನ ಸಚಿವ ಪ್ರಫುಲ್ ಪಟೇಲ್ ಬೇರೊಂದು ವಿಷಯ ಹೇಳ್ತಿದ್ದಾರೆ. ಅವರು ಸಿಂಗಾಪುರ ಸಂಪರ್ಕದ ಬಗ್ಗೆ ಹೇಳ್ತಿದ್ದಾರೆ. ಅಹಮದಾಬಾದ್ ಏರ್ ಇಂಡಿಯಾ ಅಪಘಾತಕ್ಕೂ ಸಿಂಗಾಪುರಕ್ಕೂ ಏನ್ ಸಂಬಂಧ? ಪ್ರಫುಲ್ ಪಟೇಲ್ ಅವರ ಜೂನ್ 18ರಂದು ಮಾಡಿದ ಟ್ವೀಟ್ ಈ ಸಿಂಗಾಪುರ ಸಂಬಂಧದ ಬಗ್ಗೆ ಪ್ರಶ್ನೆ ಎತ್ತುತ್ತೆ. ಈ ಹಿಂದೆ ಅವರು ಯುಪಿಎ ಸರ್ಕಾರದಲ್ಲಿ ನಾಗರಿಕ ವಿಮಾನಯಾನ ಸಚಿವರಾಗಿದ್ರು. ಈಗ ಅವರು ಬಿಜೆಪಿಯೊಂದಿಗೆ ಇರುವ ಎನ್ಸಿಪಿ ಬಣದಲ್ಲಿದ್ದಾರೆ, ಅಂದ್ರೆ ಎನ್ಡಿಎನಲ್ಲಿದ್ದಾರೆ. ಏರ್ ಇಂಡಿಯಾ ಅಪಘಾತದ ಸುತ್ತಲಿನ ಎಲ್ಲ ದುಃಖ ಮತ್ತು ಗದ್ದಲದ ನಡುವೆ ಗಣನೀಯ ಪಾಲುದಾರರ ಪಾತ್ರದ ಬಗ್ಗೆ ಆಶ್ಚರ್ಯಕರ ಮೌನ ಮತ್ತು ಬಹುಶಃ ಅಜ್ಞಾನ ಕಾಣಬಹುದಾಗಿದೆ. ವಿಚಿತ್ರ ಮತ್ತು ವಿಲಕ್ಷಣ ಮೌನ ಕಂಡುಬರುತ್ತೆ, ಬಹುಶಃ ನಿರ್ಲಕ್ಷ್ಯನೂ ಕಂಡುಬರುತ್ತೆ ಅಂತ ಅವರು ಟ್ವೀಟ್ನಲ್ಲಿ ಬರೆದಿದ್ದಾರೆ. ಪಾಲುದಾರ ಮತ್ತು ಏರ್ ಇಂಡಿಯಾದ ಎಲ್ಲ ವೈಡ್ ಬಾಡಿ ವಿಮಾನಗಳನ್ನ ನಿರ್ವಹಿಸುವ ಜವಾಬ್ದಾರಿಯುತ ಘಟಕದ ಬಗ್ಗೆ ಮೌನ ವಹಿಸಲಾಗಿದೆ. ಇದು ಏರ್ ಇಂಡಿಯಾದ ಎಲ್ಲ ವೈಡ್ ಬಾಡಿ ವಿಮಾನಗಳ ದುರಸ್ತಿ, ನಿರ್ವಹಣೆ ಮತ್ತು ನಿರ್ವಹಣೆಗೆ ಕಾರಣರಾದವರ ಜವಾಬ್ದಾರಿ ಕುರಿತ ಮೌನವಾಗಿದೆ ಮತ್ತದು ಸಿಂಗಾಪುರ್ ಏರ್ಲೈನ್ಸ್ ಆಗಿದೆ ಅಂತ ಹೇಳಿದ್ದಾರೆ. ಸಿಂಗಾಪುರ್ ಏರ್ಲೈನ್ಸ್ ತಲೆಮರೆಸಿಕೊಂಡಂತೆ ಕಾಣ್ತಿದೆ. ಏರ್ ಇಂಡಿಯಾದ ನಿರ್ವಹಣೆಗೂ ಅದಕ್ಕೂ ಬಹಳಷ್ಟು ಸಂಬಂಧ ಇದೆ ಅನ್ನೋದನ್ನ ನಾವು ಮರಿಬಾರದು. ಅದು ಏರ್ ಇಂಡಿಯಾದೊಂದಿಗೆ ಕೋಡ್ ಶೇರಿಂಗ್ ಒಪ್ಪಂದವನ್ನು ಕೂಡ ಹೊಂದಿದೆ ಅಂತ ಹೇಳಿದ್ದಾರೆ. ಅವರು ಹೇಳುವ ಪ್ರಮುಖ ವಿಷಯ ಅಂದ್ರೆ ಏರ್ ಇಂಡಿಯಾದ ಸಿಇಒ ಆಗಿರುವ ಕ್ಯಾಂಪ್ಬೆಲ್ ವಿಲ್ಸನ್ ಸಿಂಗಾಪುರ್ ಏರ್ಲೈನ್ಸ್ನಿಂದ ನಾಮನಿರ್ದೇಶಿತ ಸಿಇಒ. ಈ ಹಿಂದೆ ಸಿಂಗಾಪುರ್ ಏರ್ಲೈನ್ಸ್ ಸ್ಕೂಟ್ ಏರ್ಲೈನ್ಸ್ ಎಂಬ ಕಡಿಮೆ ವೆಚ್ಚದ ವಿಮಾನಯಾನ ಸಂಸ್ಥೆಯನ್ನ ಹೊಂದಿತ್ತು. ಅವರು ಸ್ಕೂಟ್ ಏರ್ಲೈನ್ಸ್ನ ಸಿಇಒ ಆಗಿದ್ರು. ಏನೂ ಗೊತ್ತಿಲ್ಲದ ರೀತಿಯ ಮೌನ ಯಾಕೆ ಅನ್ನೋ ಪ್ರಶ್ನೆಯನ್ನು ಅವರು ಕೇಳ್ತಿದ್ದಾರೆ. ಸಿಂಗಾಪುರ ಏರ್ಲೈನ್ಸ್ ಮತ್ತು ಇತರ ಅನೇಕ ಜನರನ್ನ ಟ್ಯಾಗ್ ಮಾಡಿ ಅವರು ಈ ಟ್ವೀಟ್ ಮಾಡಿದ್ದಾರೆ. ಈ ಮೂಲಕ ಮಾಜಿ ನಾಗರಿಕ ವಿಮಾನಯಾನ ಸಚಿವ ಪ್ರಫುಲ್ ಪಟೇಲ್ ತನ್ನ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ತಪ್ಪಿಸ್ತಿರುವ ಒಂದು ಕಂಪನಿ ಮತ್ತು ಒಂದು ಸಂಸ್ಥೆ ಸಿಂಗಾಪುರ್ ಏರ್ಲೈನ್ಸ್ ಆಗಿದೆ ಅನ್ನೋದನ್ನ ಹೇಳ್ತಿದ್ದಾರೆ. ಅದು ಕೋಡ್ ಶೇರಿಂಗ್ ಒಪ್ಪಂದವನ್ನ ಹೊಂದಿದೆ ಮತ್ತು ಏರ್ ಇಂಡಿಯಾದಲ್ಲಿ ಪಾಲುದಾರ ಕಂಪನಿಯಾಗಿದ್ದು ಈ ವಿಮಾನಗಳನ್ನ ನಿರ್ವಹಿಸುವ ಜವಾಬ್ದಾರಿಯನ್ನು ಕೂಡ ಹೊಂದಿದೆ. ಹಾಗಿರುವಾಗ ಅದ್ಯಾಕೆ ಮೌನವಾಗಿದೆ ಅನ್ನೋದು ಅವರ ಪ್ರಶ್ನೆ. ಇಂದು ಸಿಇಒ ಆಗಿರುವ ಕ್ಯಾಂಪೆಲ್ ವಿಲ್ಸನ್ ಅವರನ್ನ ಸಿಂಗಾಪುರ್ ಏರ್ಲೈನ್ಸ್ ಇಚ್ಛೆಯಂತೆ ನೇಮಿಸಲಾಗಿದೆ. ಇದಕ್ಕೂ ಮೊದಲು ಸಿಂಗಾಪುರದ ಕಡಿಮೆ ವೆಚ್ಚದ ವಿಮಾನಯಾನ ಸಂಸ್ಥೆಯಾದ ಸ್ಕೂಟ್ ಏರ್ಲೈನ್ಸ್ನಲ್ಲಿ ಅವರಿದ್ರು. ಹೀಗೆ ಇದು ಸಿಂಗಾಪುರ್ ಏರ್ಲೈನ್ಸ್ ಜೊತೆ ಸಂಬಂಧ ತೋರಿಸುವ ಪ್ರಯತ್ನ ಆಗಿದೆ. ಈ ಟ್ವೀಟ್ ಸಿಂಗಾಪುರ್ ಏರ್ಲೈನ್ಸ್ ಎಷ್ಟು ಪಾಲನ್ನ ಹೊಂದಿದೆ ಅನ್ನೋದನ್ನ ಎತ್ತಿ ತೋರಿಸುತ್ತೆ. ವಾಸ್ತವವಾಗಿ ಸಿಂಗಾಪುರ್ ಏರ್ಲೈನ್ಸ್ 25.1% ಪಾಲನ್ನ ಹೊಂದಿದೆ ಅಂತ ಹೇಳಲಾಗ್ತಿದೆ. ಪ್ರಫುಲ್ ಪಟೇಲ್ ಅವರು ಪಿಎಂಒ, ಡಿಜಿಸಿಎ, ಸಿಂಗಾಪುರ್ ಏರ್ಲೈನ್ಸ್ನಂತಹ ವಿವಿಧ ಸಂಸ್ಥೆಗಳನ್ನ ಟ್ಯಾಗ್ ಮಾಡಿದ್ದಾರೆ.
ನಿಮ್ಮ ಜವಾಬ್ದಾರಿ ಏನು ಅಂತ ಕೇಳೋಕೆ ಹೀಗೆ ಮಾಡಲಾಗಿದೆ. ಪ್ರಮುಖ ನಿರ್ವಹಣಾ ಸಂಸ್ಥೆಯಾದ ಸಿಂಗಾಪುರ್ ಏರ್ಲೈನ್ಸ್ ಅನ್ನ ಪ್ರಶ್ನಿಸಲಾಗಿಲ್ಲ. ಹಾಗಾದ್ರೆ ಸಿಂಗಾಪುರ್ ಏರ್ಲೈನ್ಸ್ ಅನ್ನ ವಿಚಾರಣೆಗೆ ಒಳಪಡಿಸಲಾಗತ್ತಾ? ಅವರನ್ನ ಪ್ರಶ್ನೆ ಮಾಡಲಾಗತ್ತಾ ಅಥವಾ ಇಲ್ವಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಿರ್ವಹಣೆಯನ್ನ ಪ್ರಶ್ನಿಸಿದಾಗ ನೀವು ನಿರ್ವಹಣೆಯಲ್ಲಿನ 25% ಪಾಲುದಾರರನ್ನು ಕೂಡ ಪ್ರಶ್ನೆ ಮಾಡಬೇಕಲ್ವಾ? ನಿರ್ವಹಣೆಯಲ್ಲಿ ಅವರೂ ಕೂಡ ಕೆಲ ನಿರ್ಧಾರಗಳನ್ನ ತೆಗೆದುಕೊಂಡಿರ್ಬೋದು. ಆದ್ರಿಂದ ಅವರನ್ನ ಪ್ರಶ್ನೆ ಮಾಡೋದು ಅವಶ್ಯವಾಗತ್ತೆ ಅನ್ನೋದು ಪ್ರಫುಲ್ ಪಟೇಲ್ ವಾದ. ಆದ್ರೆ ಸಿಂಗಾಪುರ್ ಏರ್ಲೈನ್ಸ್ ಮೌನವಾಗಿದೆ ಅನ್ನೋದು ಅವರ ಆಕ್ಷೇಪ. ಅದು ಮುಂದೆ ಬಂದು ಯಾವ ನಿರ್ಧಾರಗಳನ್ನ ತೆಗೆದುಕೊಂಡಿತ್ತು ಅಂತ ಹೇಳಬೇಕು ಅಂತ ಪ್ರಫುಲ್ ಪಟೇಲ್ ಆಗ್ರಹಿಸಿದ್ದಾರೆ. ಪ್ರಫುಲ್ ಪಟೇಲ್ ಅವರ ಆರೋಪವನ್ನ ತಿರಸ್ಕರಿಸಿರುವ ಟಾಟಾ ಗ್ರೂಪ್ನ ಅಧ್ಯಕ್ಷ ಚಂದ್ರಶೇಖರನ್, ಸಿಂಗಾಪುರ್ ಏರ್ಲೈನ್ಸ್ ಒಂದು ಶ್ರೇಷ್ಠ ಪಾಲುದಾರ. ಟಾಟಾ ಕಂಪನಿ ಏರ್ ಇಂಡಿಯಾವನ್ನ ಸ್ವಾಧೀನಪಡಿಸಿಕೊಂಡ ಬಳಿಕ ಸಿಂಗಾಪುರ್ ಏರ್ಲೈನ್ಸ್ ನಮಗೆ ಹಲವು ರೀತಿಯಲ್ಲಿ ಸಹಾಯ ಮಾಡಿದೆ. ಅವರ ಸಿಇಒ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಗೆ ಬೇಕಾದ ಎಲ್ಲಾ ಸಹಕಾರ ನೀಡ್ತಿದ್ದಾರೆ. ಏರ್ ಇಂಡಿಯಾ ಸಿಇಒ ಸಿಂಗಾಪುರ್ ಏರ್ಲೈನ್ಸ್ ಸೂಚಿಸಿದವರಲ್ಲ, ನಾನೇ ಅವರನ್ನ ಆಯ್ಕೆ ಮಾಡಿದೆ. ಆಗ ಅವರು ಸಿಂಗಾಪುರ್ ಏರ್ಲೈನ್ಸ್ ಅನ್ನ ಬಿಟ್ಟು ಬಂದು ಏರ್ ಇಂಡಿಯಾ ಸೇರಿದ್ರು. ಆಗ ಸಿಂಗಾಪುರ್ ಏರ್ಲೈನ್ಸ್ ಸಂಸ್ಥೆ ಏರ್ ಇಂಡಿಯಾದಲ್ಲಿ ಪಾಲುದಾರಿಕೆಯನ್ನ ಹೊಂದಿರಲಿಲ್ಲ. ನಮ್ಮಲ್ಲೇ 100% ಮಾಲೀಕತ್ವ ಇತ್ತು. ವಿಸ್ತಾರ ವಿಲೀನ ಆದ ಬಳಿಕ ಸಿಂಗಾಪುರ್ ಏರ್ಲೈನ್ಸ್ 25% ಪಾಲುದಾರಿಕೆ ಪಡೀತು ಅಂತ ಚಂದ್ರಶೇಖರನ್ ಹೇಳಿದ್ದಾರೆ. ಇಂದು ಪ್ರಶ್ನೆ ಕೇಳ್ತಿರುವ ಪ್ರಫುಲ್ ಪಟೇಲ್ ವಿರುದ್ಧವೂ ಹಿಂದೆ ಅನೇಕ ಆರೋಪಗಳನ್ನ ಮಾಡಲಾಗಿತ್ತು. ಏರ್ ಇಂಡಿಯಾ ಕುಸಿತದತ್ತ ಸಾಗ್ತಾ ಇದ್ದಾಗ 2004 ಮತ್ತು 2011ರ ಅವಧಿಯಲ್ಲಿ ಅವರು ಸಚಿವರಾಗಿದ್ದಾಗ ಅವರ ವಿರುದ್ಧವೂ ಅನೇಕ ಆರೋಪಗಳನ್ನು ಹೊರಿಸಲಾಗಿತ್ತು. ಆದರೆ ಭಾರತದ ರಾಜಕೀಯದಲ್ಲಿ ವಾಷಿಂಗ್ ಮೆಷಿನ್ ಮಾದರಿ ಇದೆ. ಎನ್ಡಿಎ ಜೊತೆ ಸೇರಿದ ತಕ್ಷಣ ಎಲ್ಲರೂ ಶುದ್ಧರಾಗ್ಬಿಡ್ತಾರೆ. ಹಾಗಾಗಿ ಈಗ ಪ್ರಫುಲ್ ಪಟೇಲ್ ವಿರುದ್ಧದ ಆರೋಪಗಳು ಬದಿಗೆ ಸರಿದಿವೆ. ಅವರೇ ಪ್ರಶ್ನೆ ಕೇಳ್ತಿದ್ದಾರೆ. ಅದೇನೇ ಇದ್ರೂ ಸಿಂಗಾಪುರ್ ಏರ್ಲೈನ್ಸ್ ಪಾತ್ರದ ಬಗ್ಗೆ ತನಿಖೆ ಆಗಬೇಕು. ಅದು ಯಾವ ವಿವರಣೆಯನ್ನ ನೀಡುತ್ತೆ ಅನ್ನೋದು ಕೂಡ ಕುತೂಹಲಕರವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.